ರಾಜ್ಯ ನಮ್ಮ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಸದಾಶಿವ ಸದಾಶಿವರೆಡ್ಡಿ ಅವರ ಮೇಲೆ ನಡೆದಿರ್ತಕ್ಕಂಥ ಈ ಒಂದು ಹಲ್ಲೆಯನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಇಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮ ನಡೀತಾ ಇದೆ ವಕೀಲರು ನಿಜವಾಗ್ಲೂ ಕೂಡ ಕಾನೂನ ಸಂರಕ್ಷ ಯಾವುದೇ ರೀತಿಯಲ್ಲಿ ಕಾನೂನುಗಳನ್ನು ಗೌರವಿಸಿಕೊಂಡು ಇಡೀ ಸಮಾಜವನ್ನು ಶಾಂತ ರೀತಿಯಲ್ಲಿ ಮುನ್ನಡೆಸಬೇಕು ಅಂತ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವಕೀಲರ ಒಂದು ವೃತ್ತಿಗೆ ಇವತ್ತು ಪೆಟ್ಟು ಉಂಟಾಗಿದೆ ಇಡೀ ರಾಜ್ಯದಲ್ಲಿ ಅಲ್ಲ ಬೇರೆ ರಾಜ್ಯದಲ್ಲೂ ಕೂಡ ಈ ರೀತಿ ಆಗ್ತಾ ಇದ್ದಾವೆ ಎಲ್ಲಿ ನೋಡಿದ್ರು ಕೂಡ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ಅನುಗೋರ ಕೃತ್ಯಗಳನ್ನು ನಾವು ಖಂಡಿಸಿ ವಿಶೇಷವಾಗಿ ಸದಾಶಿವರೆಡ್ಡಿ ಅವರು ತುಂಬಾ ಗೌರವವಾಗಿ ಈಗಾಗಲೇ ಒಳ್ಳೆ ರಾಜ್ಯದಲ್ಲಿ ಒಳ್ಳೆ ಜವಾಬ್ದಾರಿಯನ್ನು ಗೊತ್ತು ವಕೀಲರ ಪರಿಷತ್ ಕೆಲಸ ಮಾಡಿರ್ತಕ್ಕಂಥದ್ದು ಹಿರಿಯ ವಕೀಲರು ಮತ್ತು ವಿಶೇಷವಾಗಿ ಕಾನೂನು ವಿಷಯಗಳಲ್ಲಿ ಅನೇಕ ಮಾರ್ಗದರ್ಶನಗಳನ್ನು ನೀಡುವಂತ ಸಾಮರ್ಥ್ಯ ಇರತಕ್ಕಂಥ ವ್ಯಕ್ತಿ ಇಂತಹ ವ್ಯಕ್ತಿಗೆ ಮೇಲೆ ಈ ರೀತಿ ಕಚೇರಿಯಲ್ಲೇ ಹೋಗಿ ಅವ್ರ ಮೇಲೆ ಒಂದು ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ ಇನ್ನು ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪರಿಪಾಲನೆ ಯಾವ ರೀತಿಯಲ್ಲಿದೆ ಈಗಾಗಲೇ ಈ ವಿಷಯದಲ್ಲಿ ಏನಾದ್ರಲ್ಲಿ ಅವ್ರ ಮೇಲೆ ಹಲ್ಲೆ ನಡೆದಿದೆ ಅವ್ರ ಮೇಲೆ ಯಾವ ರೀತಿ ಆಗಿರ್ತಕ್ಕಂಥ ಕ್ರಮ ಜರುಗಿದೆ ಇಡೀ ರಾಜ್ಯಕ್ಕೆ ಒಳ್ಳೆ ಸಂದೇಶ ಲ್ಯಾಂಡ್ ಆರ್ಡರ್ ಮತ್ತು ಪೊಲೀಸ್ ಇಲಾಖೆಯಿಂದ ಆಗಬೇಕು ಏನು ನಾವು ಕ್ರಮ ಜರುಗಿಸಿದೀವಿ ಅದು ಯಾವ ರೀತಿ ಒಂದು ಸ್ಥಿತಿಯಲ್ಲಿದೆ ಇದು ಒಂದು ಎಫೆಕ್ಟಿವ್ ಆಗಿ ಸರ್ಕಾರ ಕ್ರಮ ಕೈಗೊಳ್ಳಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಕಾನೂನುಗಳನ್ನ ಸರ್ಕಾರನೇ ಮುರಿಯಿತಾ ಇದೆ ಕಾನೂನುಗಳನ್ನು ಮುರಿಯುವಂತ ಒಂದು ವ್ಯವಸ್ಥೆ ಸರ್ಕಾರ ಇವತ್ತು ಅದನ್ನ ಬೆಂಬಲಿಸ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ ಕೂಡ ಇದು ಇಡೀ ದೇಶಾದ್ಯಂತ ಇಂದ ಗಣಗೋರ ಕೃತಿಗಳನ್ನು ನಾವು ಖಂಡಿಸ್ತೀವಿ ವಕೀಲರಿಂದ ಸುಮಾರು ಕಡೆ ಏನು ಇಲ್ಲಂದ್ರೆ ಅಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತು ಬರ್ಭರವಾಗಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಕಂಡಿಸಿ ವಕೀಲರ ಸಂರಕ್ಷಣಾ ಕಾಯ್ದೆ ಈ ಕೂಡಲೇ ಏನು ಅಂತ ಒಂದು ಅಸ್ತಿತ್ವಕ್ಕೆ ಏನು ಅನುಷ್ಠಾನ ಆಗಬೇಕು ತುಂಬ ಇದನ್ನು ಸರ್ಕಾರ ಪರಿಗಣಿಸಬೇಕು ಇದನ್ನು ಗೌರಿತವಾಗಿ ಕೂಡಲೇ ವಕೀಲ ಸಂರಕ್ಷಣೆ ಆಗಬೇಕು ಮತ್ತು ಅದಕ್ಕೆ ತಕ್ಕ ಪರಿಹಾರ ತಕ್ಕ ಒಂದು ಶಿಕ್ಷೆ ಅವ್ರ ಮೇಲೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದ್ರು